ಹಾಯ್, ನಮಸ್ತೆ ರೀ ಫ್ರೆಂಡ್ಸ್ ಎಲ್ರಿಗೂ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ನನ್ನ ಇವತ್ತಿನ ಈ ವಿಡಿಯೋದಲ್ಲಿ ನನಗೆ ಇಷ್ಟು ದಿನ ಹಾಕಿದ್ದಕ್ಕಿಂತನೂ ಈ ಒಂದು ವಿಡಿಯೋ ವಿಶೇಷ. ಯಾಕಪ್ಪ ಅಂತಂದ್ರೆ ನನಗೆ ಈ ಒಂದು ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡೋದು ನನ್ನ ಪುಣ್ಯ ಅಂತಲೇ ನಾನು ತಿಳ್ಕೊಂತೀನಿ. ಏನಪ್ಪ ಅಂತ ವಿಶೇಷತೆ ಅಂತಂದ್ರೆ, ನಮ್ಮ ಕರ್ನಾಟಕದ ಹೆಮ್ಮೆಯ ಜಿಲ್ಲೆ ಆದಂಥ ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನ ಮೈಲಾರದಲ್ಲಿ ನಡೆಯುವಂಥ ಐತಿಹಾಸಿಕ ಪ್ರಸಿದ್ಧವಾದಂಥ ಮೈಲಾರಲಿಂಗೇಶ್ವರ ಜಾತ್ರೆ ಒಂದು ವಿಡಿಯೋ ರೀ ಇದು. ಈ ಒಂದು ವಿಡಿಯೋವನ್ನು ಹಾಕೋವಂಥ ಉದ್ದೇಶ ಏನಪ್ಪ ಅಂತಂದ್ರೆ, ನನ್ನ ತವ್ರ ಮನೆ ದೇವರು ಮೈಲಾರಲಿಂಗೇಶ್ವರ. ನಮ್ಮ ಚಿಕ್ಕಪ್ಪನ ಮಗ ಒಬ್ಬರು ಅವರು, ನಮ್ಮ ಸಣ್ಣ ಚಿಕ್ಕಪ್ಪನ ಮಗ ನವೀನ್ ಕುಮಾರ್ ಉಪ್ಳೆ ಅಂತಂದು ಅವ್ರ ಹೆಸರನ್ನ ನಾನು ಮೆನ್ಷನ್ ಮಾಡಿಬಿಡ್ತೇನೆ. ಯಾಕಂತಂದ್ರೆ ಅವ್ರ ಬಗ್ಗೆ ಈ ಒಂದು ವಿಡಿಯೋದಾಗ ಹೇಳಕ್ಕೆ ನಮಗೆ ಹೆಮ್ಮೆನೇ ಅನ್ನಿಸ್ತೈತಿ. ಯಾಕಪ್ಪ ಅಂತಂದ್ರೆ ಅಷ್ಟು ಒಂದು ಅವರು ಚಿಕ್ಕ ವಯಸ್ಸಿಗೆನ ದೇವರ ಸೇವೆನ ಅಷ್ಟು ನೀಟಾಗಿ ಅಚ್ಚುಕಟ್ಟಾಗಿ ಶ್ರದ್ಧೆಯಿಂದ ಭಕ್ತಿಯಿಂದ ಅವರು ಮಾಡ್ತಾರೆ. ನಿಜವಾಗ್ಲೂ ಈ ಒಂದು ವಿಡಿಯೋನ ನೀವು ನೋಡಿದ್ರೆ ನಿಜವಾಗ್ಲೂ ಮೈ ಜುಮ್ ಅನಿಸ್ತೈತಿ. ಅಷ್ಟು ಚೆನ್ನಾಗಿ ಅವರು ದೇವ್ರ ಸೇವೆನ ಮಾಡ್ಕೊಂಡು ಬರ್ತಿದಾರೆ. ಇಲ್ಲಿ ನೋಡ್ರಿ, ಅವರಿಗೆ 9 ವರ್ಷ ಇದ್ದಾಗನ ಅವರಿಗೆ ನಮ್ಮ ಚಿಕ್ಕಪ್ಪರು ಕುದುರೆ ಗ್ವಾರಪ್ಪನ ಮಾಡ್ಯಾರ ಅವರು.
ನಮಗೆ
ಅವರು ಈಗ 12 ವರ್ಷ ಆಯಿತು. ಈಗ ಅವರು ಸತತವಾಗಿ ದೇವ್ರ ಸೇವೆನ ಪ್ರತಿ ವರ್ಷವೂ ಹೆಚ್ಚಿಗೆ ಮಾಡ್ಕೊಂತ ಬರ್ತಾಯಿದಾರೆ. ಆ ದೇವರು ಅವರಿಗೆ ಈ ಒಂದು ನಾನು ವಿಡಿಯೋ ಮೂಲಕ ಕೇಳ್ಕೊಳೋದೇನಪ್ಪ ಅಂದ್ರೆ, ಅವರು ಎಷ್ಟು ದೇವ್ರ ಸೇವೆ ಮಾಡ್ತಾರೋ ಅಷ್ಟು ಅವರಿಗೆ ಆ ಭಗವಂತನ ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಕೇಳುತ್ತಾ, ಇಲ್ಲಿ ನೋಡ್ರಿ, ಈ ಒಂದು ವಿಡಿಯೋ ಬಗ್ಗೆ ಒಂದು ಸಣ್ಣದೊಂದು ಇನ್ಫಾರ್ಮೇಷನ್ ನಾನು ಕೊಡ್ತೇನೆ ಇಲ್ಲಿ ಬಗ್ಗೆ. ಇಲ್ಲಿ ನೋಡ್ರಿ,
ಇವ್ರ ಹೆಸರು ಗರುಡ ಅಂತಂದು ಹೇಳಿ. ಇವ್ರ ಹೆಸರು ನವೀನ್ ಕುಮಾರ್ ಅಲಿಯಾಸ್. ಇವ್ರು ನಮ್ಮ ನಿಂಗಣ್ಣರು. ಅಣ್ಣನ ಹೆಸರು ಪರ್ಸಣ್ಣರು, ಪರ್ಸಣ್ಣರ ಮಗ.
ನಮ್ಮ ದಾವಣಗೆರೆಯ ಸಿಬಾರ ಏನೈತ್ರಿ, ಅಲ್ಲಿ ಮೈಲಾರಲಿಂಗೇಶ್ವರ ಟ್ರಸ್ಟ್ ಕಮಿಟಿಯವರು ಪ್ರತಿ ವರ್ಷವೂ ಒಂದು ನೂರಾರು ಜನ ಸೇರ್ಕೊಂಡು ನಮ್ಮ ದಾವಣಗೆರೆಯಿಂದ ಪಾದಯಾತ್ರೆ ಹೋಗ್ತಾರ್ರಿ ಅವರು.
ಥೋ, ಕ್ಯಾಮ್ರಾನ ಬಿಟ್ಟು ಬಂದಿವಣ.
ಅಂದರೆ ಕಾರ್ಣಿಕ ಆಗೋದಕ್ಕಿಂತ ಮುಂಚೆ ಒಂದು ವಾರ ಮುಂಚೆಯಿಂದನ 4-5 ದಿನದಿಂದ ಪಾದಯಾತ್ರೆ ಹೋಗ್ತಾರೆ ಅವರು ದಾವಣಗೆರೆಯಿಂದ. ಅದಕ್ಕಿಂತ ಮುಂಚೆನೇ ಹೋಗಿ, ಅಂದ್ರೆ 11 ದಿವಸಗಳ ಮುಂಚೆ, ಹುಣ್ಣಿಮೆಗಿಂತ 11 ದಿವಸಗಳ ಮುಂಚೆ ಇಲ್ಲಿ ಮೈಲಾರಕ್ಕೆ ಹೋಗಿ ಅವರು ಇಲ್ಲಿ ಶಾಮಿಯಾನ ಎಲ್ಲ ಹಾಕಿ ಅವ್ರದ್ದೇ ಆದಂಥ ಒಂದು ಜಾಗನ ಅವರು ಅಲ್ಲಿ ಇದನ್ನು ಮಾಡಿ ಬಂದಿರ್ತಾರೆ. ಯಾಕಂತಂದ್ರೆ ಈ ನಮ್ಮ ದಾವಣಗೆರೆಯಿಂದ ಈ ನಮ್ಮ ಮೈಲಾರಲಿಂಗೇಶ್ವರ ಟ್ರಸ್ಟ್ ಕಮಿಟಿಯವರು ಅಲ್ಲಿಗೆ ಮೈಲಾರಲಿಂಗೇಶ್ವರನ ಜಾತ್ರೆಗೆ ಬಂದಂಥ ಭಕ್ತರಿಗೆ ಸತತ ಒಂದು 10,000ದಿಂದ ಹಿಡಿದು 20,000 ಜನಗಳಿಗೆ ಸತತ 3 ದಿನ ಅವರು ಅಲ್ಲಿ ಊಟದ ವ್ಯವಸ್ಥೆ ಇಟ್ಟಿರ್ತಾರೆ ರೀ ಅವರು. ಇಲ್ಲಿ ನೋಡ್ರಿ, ನಮ್ಮ ದಾವಣಗೆರೆಯಿಂದ ಸಿಬಾರದಿಂದ ಪಾದಯಾತ್ರೆ ಹೋಗ್ತಿದಾರೆ ಎಲ್ಲ.
ಮಲ್ಲಾರಿ ಏಳು ಕೋಟಿ ಮಲ್ಲಾರಿ,
ಜೈ ಜೈ ಮಲ್ಲಾರಿ ಏಳು ಕೋಟಿ ಮಲ್ಲಾರಿ,
ಜೈ ಜೈ ಮಲ್ಲಾರಿ ಏಳು ಕೋಟಿ
ಜೈ ಜೈ ಮಲ್ಲಾರಿ ಏಳು ಕೋಟಿ ಮಲ್ಲಾರಿ.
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 ಈ ಒಂದು ಮೈಲಾರಲಿಂಗೇಶ್ವರನ ಕಾರ್ಣಿಕ ಅಂತಂದ್ರೆ ರೀ, ನಮ್ಮ ದೇಶದಾಗ ರಾಜ್ಯದಾಗ ಒಂದು ಭವಿಷ್ಯ, ಈ ಒಂದು ವರ್ಷದ ಭವಿಷ್ಯವಾಣಿ ಏನು ನುಡಿತೈತಲ್ಲ ಮೈಲಾರದಲ್ಲಿ ಕಾರ್ಣಿಕ, ಆ ಒಂದು ಕಾರ್ಣಿಕದ ಮೇಲೆ ನಮ್ಮ ದೇಶದ್ದು ರಾಜ್ಯದ್ದು ಭವಿಷ್ಯನ ನಿಂತ್ಕೊಂಡತಿ ಅಂತನ ಹಿಂದಲಿಂದನೂ ಅದು ನಂಬಿಕೆ ಅದೇ ಥರನೇ ನಡ್ಕೊಂತನ ಬಂದೈತಿ. ಈ ಒಂದು ದೇವರ ಒಂದು ಕಾರ್ಣಿಕ ಅಂತಂದ್ರೆ ರೈತರ ಬಗ್ಗೆ, ರಾಜ್ಯದ ರಾಜಕಾರಣದ ಬಗ್ಗೆ, ಜನಸಾಮಾನ್ಯರ ಜೀವನದ ಬಗ್ಗೆ, ಅದು ಒಳಿತು ಕೆಡುಕುಗಳ ಬಗ್ಗೆ ಈ ಒಂದು ಭವಿಷ್ಯವಾಣಿ ನಿಂತ್ಕೊಂಡಿರ್ತೈತಿ. ಇಲ್ಲಿ ನೋಡ್ರಿ, ನಮ್ಮ ತಮ್ಮಾರು ಕುದುರೆಗೆ ವರಪ್ಪರಾಗ್ಯಾರ ಅವರು. ಅವರು ಪ್ರತಿದಿನ ಅಲ್ಲಿ ಹುಣ್ಣಿಮೆಗಿಂತ 3 ದಿನ ಮುಂಚೆ ಹೋಗಿರ್ತಾರಲ್ಲ, ಅವರ ಸೇವೆನ ಅವರು ಮಾಡ್ತಾಯಿದಾರೆ. ಇಲ್ಲಿ ನೋಡ್ರಿ, ಈ ಥರ ಎಲ್ಲ ಸೇವೆ ಎಲ್ಲ ಪ್ರತಿದಿನವೂ ಮಾಡ್ತಾ ಇರ್ತಾರೆ ಅವರು. ಈಗ ಈ ಒಂದು ನಮ್ಮ ದಾವಣಗೆರೆ ಏನು ಕಮಿಟಿಯವ್ರು ಹೋಗಿರ್ತಾರಲ್ಲ, ಅವರು 101 ದೋಣಿನ ತುಂಬಿಸ್ತಾರೆ ಅಲ್ಲಿ. ಈಗ ಹೆಂಗೆ ನಾವು ಎಲ್ಲ ಮುಂದೆ ಪಡ್ಲಿಗೆ ತುಂಬಿಸ್ತೇವೋ ಅದೇ ರೀತಿ ಮೈಲಾರಲಿಂಗೇಶ್ವರ ಮೈಲಾರಂದು ದೋಣಿ ತುಂಬಿಸೋದು, 101 ದೋಣಿನ ತುಂಬಿಸ್ಯಾರ ನೋಡ್ರಿ.
ನಮ್ಮ ಮೈಲಾರಲಿಂಗೇಶ್ವರ 2025ನೇ ವರ್ಷದ ಭವಿಷ್ಯವಾಣಿ ರೀ ಕಾರ್ಣಿಕ. ತುಂಬಿದ ಕೊಡ ತುಳುಕಿ ತಲೆ ಪರಾಕ್ ಅನ್ನೋ ಒಂದು ಒಳ್ಳೆಯ ಒಂದು ಭವಿಷ್ಯವಾಣಿನ ನುಡ್ದಾರ ಗೊರಪ್ಪುಗಳು. ಈ ಒಂದು ಭವಿಷ್ಯವಾಣಿ ನಾವು ಅರ್ಥ ಮಾಡ್ಕೊಂಡಿರೋ ಪ್ರಕಾರ ನಮ್ಮ ರಾಜ್ಯದಾಗ, ದೇಶದಾಗ ಪ್ರತಿಯೊಬ್ಬರಿಗೂ, ರೈತರಿಗೆ, ಆಮೇಲೆ ಜನಸಾಮಾನ್ಯರಿಗೆ, ರಾಜಕಾರಣಿಗೆ ಒಂದು ಒಳ್ಳೆ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಮಳೆ ಬೆಳೆ ಎಲ್ಲ ಚೆನ್ನಾಗಿ ಆಗ್ತತಿ ಅನ್ನೋ ಒಂದು ನಂಬಿಕೆ ಮೇಲೆ ನಾವೆಲ್ಲರೂ ಪ್ರಾಮಾಣಿಕವಾಗಿ ನಮ್ಮ ಕೈಲಾದಷ್ಟನ್ನು ನಾವು ಜನಗಳ ಸೇವೆ ಮಾಡ್ತಾ, ಆ ಭಗವಂತನ ಸೇವೆ ಮಾಡ್ತಾ, ನಮ್ಮ ಕೆಲಸ ಕಾರ್ಯಗಳಲ್ಲಿ ಆ ಭಗವಂತನ ಕಾಣ್ತಾ ಮುಂದೆ ಸಾಗೋಣ ಅಂತ ಹೇಳ್ತಾ, ಫ್ರೆಂಡ್ಸ್ ಇಲ್ಲಿ ನೋಡ್ರಿ ನಮ್ಮ ತಮ್ಮಾರು ಇವರು ಸೇವೆ ಮಾಡ್ತಾ ಇರೋದು. ಅವರಿಗೆ ಪೂರ್ತಿಯಾಗಿ ಪ್ರತಿಯೊಂದು ವಿಡಿಯೋನೂ ಅವರಿಗೆ ಮಾಡೋಕ್ಕಾಗಿಲ್ಲ. ಯಾಕಂತಂದ್ರೆ ಬಂದಂಥ ಭಕ್ತಾದಿಗಳದ್ದು ಅವರು ಊಟದ ವ್ಯವಸ್ಥೆ ಅದೆಲ್ಲ ಇರೋದ್ರಿಂದ ಹಾಗಾಗಿ ವಿಡಿಯೋ ಪೂರ್ತಿ ಮಾಡೋಕ್ಕಾಗಿಲ್ಲ ಅವರಿಗೆ. ಹಾಗಾಗಿ ಅವ್ರು ಎಷ್ಟು ವಿಡಿಯೋನ ಮಾಡ್ಯಾರ ಅಷ್ಟರ ಮಟ್ಟಿಗೆ ನನಗೆ ತಿಳಿದ ಮಟ್ಟಿಗೆ ನಾನು ಈ ಒಂದು ಚಿಕ್ಕದಾದ ಒಂದು ಮಾಹಿತಿನ ನಾನು ನಿಮಗೆ ನೀಡೇನಿ. ದಯವಿಟ್ಟು ಎಲ್ಲಾದರೂ ಏನಾದರೂ ತಪ್ಪಿದ್ರೆ ದಯಮಾಡಿ ಕ್ಷಮಿಸ್ರಿ. ಈ ಒಂದು ಮೈಲಾರ ಲಿಂಗೇಶ್ವರ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರ ಜೀವನದಲ್ಲಿ ಒಳ್ಳೆತನ ತುಂಬಲಿ, ಹೊಸತನ್ನ ತುಂಬಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಆ ಭಗವಂತ ಅಂತ ಕೇಳ್ತಾ ನನ್ನ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ ರೀ ಫ್ರೆಂಡ್ಸ್. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ನಿಮಗೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು. ಹಾಗೆ ಆ ಭಗವಂತನ ನಾಮಸ್ಮರಣೆ. 7 ಕೋಟಿ 7 ಕೋಟಿ 7 ಕೋಟಿಗೂ ಚಾಂಗಮಲೋ ಚಾಂಗಮಲೋ, 7 ಕೋಟಿ 7 ಕೋಟಿ 7 ಕೋಟಿಗೂ ಚಾಂಗಮಲೋ ಚಾಂಗಮಲೋ.